ಧಾರಾಕಾರ ಮಳೆಯಿಂದ ಅಂಗನವಾಡಿ ಹಾಗೂ ಮನೆಗಳಿಗೆ ನುಗ್ಗಿದ ಚರಂಡಿ ನೀರು, ಸಾರ್ವಜನಿಕರ ಆಕ್ರೋಶ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದಲ್ಲಿ 2 ಗಂಟೆಗಳ ಕಾಲ ಧಾರಾಕಾರವಾಗಿ ಸುರಿದ ಭಾರೀ ಮಳೆಯಿಂದ ತುಂಬಿ ಹರಿದ ಚರಂಡಿಗಳಲ್ಲಿ ಪ್ಲಾಸ್ಟಿಕ್, ಬಿಸ್ಲೇರಿ ನೀರಿನ ಬಾಟಲ್, ಸರಾಯಿ ಪಾಕೆಟ್ಗಳು ಸೇರಿ ಇನ್ನೂ ಅನೇಕ ತ್ಯಾಜ್ಯ ವಸ್ತುಗಳಿಂದ ತುಂಬಿತ್ತು. ಅದನ್ನ ಸ್ವಚ್ಛ ಮಾಡಿ ಎಂದು ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸಿಬ್ಬಂದಿ, ಚುನಾಯಿತ ಜನಪ್ರತಿನಿಧಿಗಳಿಗೆ 2 ತಿಂಗಳ ಹಿಂದಿನಿಂದಲೂ ಹಲವಾರು ಬಾರಿ ಮನವಿ ಮಾಡಿಕೊಂಡರೂ ಕೂಡ ಕ್ಯಾರೆ ಎನ್ನಲಿಲ್ಲ. ಆದರೆ ನಿನ್ನೆ ಸಾಯಂಕಾಲ 5 ಗಂಟೆಗೆ 2 ಗಂಟೆಗಳ ಕಾಲ ಸುರಿದ ಮಳೆಯಿಂದ ಚರಂಡಿ ತುಂಬಿ ಹರಿತಾ ಇರುವ ನೀರು ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಚರಂಡಿ ನೀರು ನುಗ್ಗಿ ಅಲ್ಲಿರುವ ಮಕ್ಕಳು ತಿನ್ನುವ ಮೊಟ್ಟೆ, ಪೌಷ್ಟಿಕ ಆಹಾರ ಸೇರಿ ಎಲ್ಲ ಹಾಳಾಗಿರುತ್ತೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿತ್ತು. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು 57. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196. ಅದೇ ರೀತಿ ಸರ್ಕಾರಿ ಪ್ರಾಥಮಿಕ ಶಾಲಾ ಮೈದಾನ, ಪಿಕೆಪಿಎಸ್ ಗೋಡಾನ್ ಸೇರಿ ಹಲವಾರು ಮನೆಗಳಿಗೆ ಚರಂಡಿ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ ಎಂದು ಸ್ಥಳೀಯರು ತಮ್ಮ ಗ್ರಾಮ ಪಂಚಾಯತ್ ಸದಸ್ಯರು, ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪರಮಾನಂದವಾಡಿ ಗ್ರಾಮದಲ್ಲಿ ಇವತ್ತು ಪರಮಾನಂದವಾಡಿಯಲ್ಲಿ ಭಯಂಕರ ಮಳೆಯಾಗಿದೆ. 2 ಗಂಟೆಯವರೆಗೆ ಮಳೆಯಾಗಿದೆ. ಆಗಿ ಎಲ್ಲ ಗಟರ್ಗಳ ಬ್ಲಾಕ್ ಆಗಿದೆ. ಬ್ಲಾಕ್ ಆಗಿ ದಾರುದು ಬಾಟ್ಲ್ಗಳು ಮತ್ತು ನೀರಿನ ಬಾಟ್ಲುಗಳು ಎಲ್ಲ ಖುಲ್ಲಾಗಿ ಕನ್ನಡ ಶಾಲೆ ಗ್ರೌಂಡಲ್ಲಿ ಬಂದು ಮತ್ತು ಅಂಗನವಾಡಿಯಲ್ಲಿ ಒಳಗೆ ಹೋಗಿದೆ. ಮತ್ತು PKPSನಲ್ಲಿ ಕೂಡ ಅಲ್ಲಿ ಒಳಗೆ ನೀರು ಹೋಗಿದೆ. ಗ್ರಾಮ ಪಂಚಾಯತಿ ಮೆಂಬರ್ಗಳು ಇದಕ್ಕೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಹೇಳಿದ್ರೂ 2-3 ತಿಂಗಳಿಂದ ಗಟ್ರ ನೀರು ತೆಗೆದೇ ಇಲ್ಲ, ಗಟ್ರ ಸ್ವಚ್ಛನೂ ಮಾಡೇ ಇಲ್ಲ. ಈ ರೀತಿಯಾಗಿ ರೋಡನ್ನು ಬ್ಲಾಕ್ ಆಗಿ ಪ್ರತಿಯೊಬ್ಬರ ಮನೆ ಮನೆಯಲ್ಲಿ ಕೂಡ ನೀರು ಬಂದಿದೆ. ಹಾಗಾಗಿ ಅಲ್ಲಿ ಯಾರೂ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಲಿ ಯಾರೂ ಆಗಲಿ ಇದಕ್ಕೆ ಏನು ಪ್ರೋತ್ಸಾಹನೂ ಕೊಡ್ತಾ ಇಲ್ಲ, ಅವರು ಕೇರ್ ಮಾಡ್ತಾನೂ ಇಲ್ಲ. ಹೀಗಾಗಿ ಅಂಗನವಾಡಿಯಲ್ಲಿ ಕೆಲವೊಂದು ಸಾಮಾನುಗಳನ್ನು ತೋದಿದೆ, ಆದರೆ ಟೀಚರ್ಗಳು ಬಂದು ಅದನ್ನು ಸ್ವಚ್ಛತಾನೂ ಮಾಡ್ತಾ ಇದ್ದಾರೆ. ಕನ್ನಡ ಶಾಲೆ ಗ್ರೌಂಡಲ್ಲಿ ಕೊಳಚೆ ನೀರು ಬಂದಿದೆ. ಹೀಗಾಗಿ ಆಡಕ್ಕೆ ಹುಡುಗರಿಗೆ ಜಾಗನೂ ಇಲ್ಲ, ವಾಕಿಂಗ್ ಮಾಡೋಕ್ಕೂ ಜಾಗನೂ ಇಲ್ಲ. ಪರಮಾನಂದವಾಡಿ ಗ್ರಾಮ ಹೊಲಸು ಕೊಳಚೆ ಗ್ರಾಮ ಆಗಿ ಹೋಗಿದೆ. ಅವರು PDO election duty ಸಲುವಾಗಿ ಅವರು ಆ ಕಡೆ ಈ ಕಡೆ ಹೋಗಿದ್ದಾರೆ. ಆದ್ರೂ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನು ಅವರು ಏನು ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೇಳಿದ್ರೆ ಇಲ್ಲ ನಮ್ಮ ಏರಿಯಾ ಅದು ಬರೋದಿಲ್ಲ, ಅವ್ರ ಏರಿಯಾ ಬರುತ್ತೆ, ಇವ್ರ ಏರಿಯಾ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ಅದಕ್ಕೆ ನಾವು ಎಷ್ಟು ಸಾರಿ ಅವ್ರ ಗಮನಕ್ಕೆ ತಂದಿದ್ರೂ ಸ್ವಚ್ಛಾಗಿ ತೆಗಿತಾನೆ ಇಲ್ಲ. ವರ್ಷಕ್ಕೊಮ್ಮೆ ಜಾತ್ರೆಗೆ ಒಮ್ಮೆ ತೆಗಿತಾರೆ ಅವರು ಗಟ್ರು. ಹೀಗಾಗಿ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ರೂ ಅವರ ಸಿಬ್ಬಂದಿಗಳಿಗೆ ಹೇಳಿ ಇದನ್ನು ನಮ್ಮ ಗ್ರಾಮವನ್ನು ಸ್ವಚ್ಛತೆಯನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಹೀಗಾಗಿ ಮಲೇರಿಯಾ, ಕಾಲರಾ ಇದನ್ನು ಬಂದು ಹುಡುಗರಿಗೆ ತ್ರಾಸೂ ಆಗ್ಬೋದು. ಹೀಗಾಗಿ ಡೆಂಗ್ಯೂ ಜ್ವರನೂ ರಾಜ್ಯದಲ್ಲಿ ಕೆಲವೊಂದು ಕಡೆ ಇದೆ. ಹೀಗಾಗಿ ನಮ್ಮ ಊರಲ್ಲಿ ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಬೇಕಂತ ಕೇಳ್ಕೊಳ್ತೀವಿ ನಾವು.
ತಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣ ಮಾರುತಿ ಪೋಳ್ ಅಂತ, ಪರಮಾನಂದವಾಡಿ ಗ್ರಾಮದ.
ಇನ್ನಾದರೂ ಗ್ರಾಮ ಪಂಚಾಯತ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು, ಆಯ್ಕೆಯಾದ ಪ್ರತಿನಿಧಿಗಳು ಚರಂಡಿಯಲ್ಲಿನ ತ್ಯಾಜ್ಯ ವಸ್ತುಗಳನ್ನು ತೆಗೆದು ಚರಂಡಿ ಸ್ವಚ್ಛ ಮಾಡ್ತಾರಾ ಕಾದು ನೋಡಬೇಕಾಗಿದೆ. Mahantesh Haihole, news 81 Kannada, Raibag. ಕ್ಷಣ ಕ್ಷಣದ ಸುದ್ದಿಗಾಗಿ news 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.